ಕೆಟ್ಟ ಕನಸುಗಳು ಬೀಳುವುದರ ಹಿಂದಿದೆ ಕಾರಣ, ಇದನ್ನ ತಡೆಯಲು ಇಲ್ಲಿದೆ ಸಿಂಪಲ್ ಉಪಾಯ. ಕೆಟ್ಟ ಕನಸುಗಳು ಬೀಳುವುದು ಸಹಜ. ಅದರಲ್ಲೂ ಕೂಡ ಕೆಲವು ಕನಸುಗಳು ನಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ಎಷ್ಟು ದಿನಗಳು ಕಳೆದರೂ ಕೂಡ ಆ ಭಯ ಹೋಗುವುದಿಲ್ಲ. ಇನ್ನು ಕೆಲವು ಕನಸು ಭಯ ಹುಟ್ಟಿಸುತ್ತೆ, ಆದರೆ ಅದರ ಬಗ್ಗೆ ಸರಿಯಾಗಿ ನೆನಪೇ ಇರುವುದಿಲ್ಲ. ಈ ರೀತಿ ಒಂದಿಲ್ಲೊಂದು ಬಾರಿ ಎಲ್ಲರ ಅನುಭವಕ್ಕೂ ಕೂಡ ಕನಸು ಬಂದಿರುತ್ತೆ. ಆದರೆ ಇದು ಆಗಾಗ ಕಂಡು ಬಂದ್ರೆ, ನಿಮ್ಮ ನಿದ್ರೆಗೆ ಭಂಗ ತಂದ್ರೆ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ಹಗಲಿನಲ್ಲಿ ನಿಮ್ಮ ಮನಸ್ಥಿತಿ, ಏಕಾಗ್ರತೆ ಮತ್ತು ಶಕ್ತಿಯ ಮಟ್ಟದ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನ ವೈದ್ಯಕೀಯ ಭಾಷೆಯಲ್ಲಿ ದುಸ್ವಪ್ನ ಅಸ್ವಸ್ಥತೆ ಅಥವಾ ನೈಟ್ಮೇರ್ ಡಿಸಾರ್ಡರ್ ಅಂತ ಕರೆಯಲಾಗುತ್ತೆ. ಹಾಗಾದ್ರೆ ಇದರಿಂದ ಪರಿಹಾರ ಕಂಡುಕೊಳ್ಳುವುದು ಹೇಗೆ? ನೈಟ್ಮೇರ್ ಡಿಸಾರ್ಡರ್ ಕೂಡ ಗಾಢ ನಿದ್ರೆ ಮಾಡುವಂತಹ ಸಮಯದಲ್ಲಿ ಭಯಾನಕ ಕನಸುಗಳು ಬೀಳುವಂತಹ ಸ್ಥಿತಿಯಾಗಿದೆ. ಇದು ನಿಮ್ಮನ್ನ ನಿದ್ರೆಯಿಂದ ಎಚ್ಚರಗೊಳಿಸಿ ನಿಮ್ಮ ದೈನಂದಿನ ದಿನಚರಿಗೆ ಅಡಚಣೆಯನ್ನ ಉಂಟು ಮಾಡುತ್ತೆ. ಇನ್ನು ಸುಮಾರು ನಾಲ್ಕು ಪ್ರತಿಶತ ವಯಸ್ಕರಲ್ಲಿ ಈ ಸ್ಥಿತಿ ಕಂಡುಬರುತ್ತೆ. ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಕೂಡ ರಾತ್ರಿ ಕಂಡುಬರುವ ಕನಸುಗಳು ಭಿನ್ನವಾಗಿರುತ್ತೆ. ಆಳವಾಗಿ ನಿದ್ರಿಸುವ ಸಮಯದಲ್ಲಿ ಈ ರೀತಿ ಆಗ್ತದೆ. ಆಗ ವ್ಯಕ್ತಿಯು ಕಿರುಚಬಹುದು, ಎದ್ದು ಕುಳಿತು ಆ ಕನಸಿನ ಬಗ್ಗೆ ಯೋಚಿಸಬಹುದು. ಆದ್ರೆ ಕೆಲವರಿಗೆ ಇಂತಹ ಕೆಟ್ಟ ಕನಸುಗಳು ನೆನಪಿನಲ್ಲಿರುತ್ತೆ. ಹಾಗಾದ್ರೆ ಈ ನೈಟ್ ಮೇರ್ ಡಿಸಾರ್ಡರ್ಗೆ ಕಂಡುಹಿಡಿಯುವಂತಹ ಇದನ್ನ ಕಾರಣ ಏನು? ಈ ರೀತಿ ಕೆಟ್ಟ ಕನಸುಗಳು ಬಿದ್ದು ಎಚ್ಚರವಾಗುವಂತಹ ಸ್ಥಿತಿ ಅಂದ್ರೆ ನೈಟ್ ಮೇರ್ ಡಿಸಾರ್ಡರ್. ನಿಮ್ಮ ಒತ್ತಡ, ಆಘಾತ, ಖಿನ್ನತೆ, ಆತಂಕ, ಕೆಲವು ಔಷಧಿಗಳು ಇದಕ್ಕೆ ಕಾರಣವಾಗಿರಬಹುದು. ಮದ್ಯಪಾನ ಮತ್ತು ನಿದ್ರೆ ಸರಿಯಾಗಿ ಮಾಡದಿರುವುದು ಕೂಡ ಇದಕ್ಕೆ ಕಾರಣವಾಗಿರಬಹುದು. ಈ ರೀತಿ ಪದೇ ಪದೇ ಕಂಡುಬರುವ ದುಸ್ವಪ್ನಗಳು ನೇರವಾಗಿ ಹಾನಿಯನ್ನ ಉಂಟು ಮಾಡುವುದಿಲ್ಲ, ಆದರೆ ಅದು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾದ್ರೆ ಇದನ್ನ ತಡೆಗಟ್ಟುವುದು ಹೇಗೆ? ಈ ರೀತಿಯ ಲಕ್ಷಣಗಳನ್ನ ಕಡಿಮೆ ಮಾಡಲು ಸ್ಥಿರವಾದ ನಿದ್ರೆಯ ವೇಳಾಪಟ್ಟಿಯನ್ನ ಪಾಲನೆ ಮಾಡಬೇಕು. ಸಾಕಷ್ಟು ವಿಶ್ರಾಂತಿಯನ್ನ ಪಡೆಯುವುದು ಬಹಳ ಒಳ್ಳೆಯದು. ತಡರಾತ್ರಿಯಲ್ಲಿ ಭಾರಿ ಊಟ, ಮದ್ಯಪಾನ ಅಥವಾ ಭಯಾನಕ ವಿಷಯಗಳ ನೆನಪು ಮಾಡಿಕೊಳ್ಳುವುದನ್ನ ತಪ್ಪಿಸಬೇಕು. ಮಾತ್ರವಲ್ಲ, ಇಮೇಜ್ ರಿಹರ್ಸಲ್ ಅನ್ನ ಅಭ್ಯಾಸ ಮಾಡುವುದು ಕೂಡ ಪ್ರಯೋಜನಕಾರಿ. ಒಂದು ವೇಳೆ ಕೆಟ್ಟ ಕನಸುಗಳು, ಕಿರುಚಾಟ, ಒದೆಯುವಂಥದ್ದು, ಉಸಿರಾಟ ತೊಂದರೆ ಬಂದ್ರೆ ಅದು ಚಿಕಿತ್ಸೆಯ ಅಗತ್ಯವಿರುವ ಮತ್ತೊಂದು ನಿದ್ರಾಹೀನತೆಯ ಸಂಕೇತವಾಗಿದೆ. ಹಾಗಾಗಿ ಇದಕ್ಕೆ ವೈದ್ಯರನ್ನ ಭೇಟಿ ಮಾಡುವುದು ಕೂಡ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.